ಆ ಪ್ರದೇಶಕ್ಕೆ ಹೆಸರಿರೋದೇ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಅಂತ ಹೇಳಿ. ಆಕ್ರಮಿತ ಅನ್ನೋದ್ರ ಅರ್ಥವೇ ಸ್ವಂತ ಭೂಮಿ ಅಲ್ಲ ಅಂತ ಹೇಳಿ. ಆದ್ರೆ ಇಷ್ಟು ವರ್ಷಗಳ ಕಾಲ ಮೊಂಡು ವಾದವನ್ನ ಮಾಡ್ತಾ ಇದ್ದ ಪಾಕಿಸ್ತಾನ ಕಡೆಗೂ ಸತ್ಯ ಒಪ್ಪಿಕೊಂಡಿದೆ. ಪಾಕ್ ಆಕ್ರಮಿತ ಕಾಶ್ಮೀರ ತನ್ನ ವ್ಯಾಪ್ತಿಯ ನೆಲವಲ್ಲ, ಅದು ವಿದೇಶಿ ನೆಲ. ಇದನ್ನ ಹೇಳಿರೋದು ಖುದ್ದು ಪಾಕಿಸ್ತಾನ ಸರ್ಕಾರ. ಇಸ್ಲಾಮಾಬಾದ್ ಹೈಕೋರ್ಟ್ಗೆ ಪಾಕಿಸ್ತಾನ ಸರ್ಕಾರದ ಹೇಳಿಕೆ ಇದು. ಐತಿಹಾಸಿಕವಾಗಿ ಸತ್ಯವನ್ನ ಒಪ್ಪಿಕೊಂಡದೆ ಪಾಕಿಸ್ತಾನ ಸರ್ಕಾರ. ಪಾಕಿಸ್ತಾನ ಸೈನ್ಯದಿಂದ ಅಕ್ರಮವಾಗಿ ಅತಿಕ್ರಮಣ ಆಗಿರೋದು ಬಯಲಾಗಿದೆ. ಪಾಕ್ನ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಈ ಹೇಳಿಕೆಯನ್ನ ದಾಖಲಿಸಿದ್ದಾರೆ ಇಸ್ಲಾಮಾಬಾದ್ ಕೋರ್ಟ್ನಲ್ಲಿ. ಕಾಶ್ಮೀರಿ ಕವಿ ಅಹಮದ್ ಫರ್ಹಾದ್ಗೆ ಸಂಬಂಧಿಸಿದ ಕೇಸ್ನಲ್ಲಿ ಕೇಸ್ ವಿಚಾರಣೆ ಸಂದರ್ಭದಲ್ಲಿ ಕೋರ್ಟ್ಗೆ ಹೇಳಿಕೆಯನ್ನ ದಾಖಲು ಮಾಡಲಾಗಿದೆ. ಡೀಟೇಲ್ಸ್ನೊಂದಿಗೆ ನಮ್ಮ ನವದೆಹಲಿ ಪ್ರತಿನಿಧಿ ನಟೇಶ್ ನೇರ ಸಂಪರ್ಕದಲ್ಲಿ. ನಟೇಶ್, ಈ ಬಾರಿಯ ಚುನಾವಣೆ ಸಂದರ್ಭದಲ್ಲೂ ಕೂಡ ಪಿಒಕೆ ಪ್ರದೇಶವನ್ನ ಭಾರತಕ್ಕೆ ವಾಪಸ್ ತೆಗೆದುಕೊಳ್ಳುವ ವಿಚಾರ ಬಹಳ ಚರ್ಚೆಗೆ ಒಳಪಟ್ಟಿತ್ತು. ಕೋಇನ್ಸಿಡೆನ್ಸ್ ಅನ್ನೋ ರೀತಿಯಲ್ಲಿ ಪಾಕಿಸ್ತಾನ ಸರ್ಕಾರದ ಕಡೆಯಿಂದಲೇ ಕೋರ್ಟ್ನಲ್ಲಿ ಅಧಿಕೃತ ದಾಖಲೆ, ಆ ಹೇಳಿಕೆ ದಾಖಲಾಗಿರೋದು. ಪಾಕಿಸ್ತಾನ ಆಕ್ರಮಿತ ಪ್ರದೇಶ ತನ್ನ ವ್ಯಾಪ್ತಿಯ ನೆಲ ಅಲ್ಲ ಅಂತ ಹೇಳಿ ಮುಂದಿನ ಬೆಳವಣಿಗೆಗಳು ಯಾವ ರೀತಿಯಾಗಿ ನಿರೀಕ್ಷಿಸಬಹುದು ನಾವು?
ಸ್ಮಿತಾ, ಖಂಡಿತ ಏನು ಪಿಒಕೆ ಪಾಕ್ ಆಕ್ರ ಆಕ್ರಮಿತ ಕಾಶ್ಮೀರ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಕಳೆದ ಹಲವು ವರ್ಷಗಳಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದಲ್ಲ ಒಂದು ಯುದ್ಧ ರೀತಿಯಲ್ಲಿ ಸಾಕಷ್ಟು ಗೊಂದಲದ ವಾತಾವರಣ ಕೂಡ ಸೃಷ್ಟಿಯಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಭಾರತೀಯರು ಕೂಡ ಅಂದ್ರೆ ಭಾರತವು ಕೂಡ ಬಹಳ ಸ್ಪಷ್ಟವಾಗಿತ್ತು, ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ ಅದು ಭಾರತಕ್ಕೆ ಸೇರಬೇಕು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಯುದ್ಧಗಳು ಕೂಡ ನಡೀತು. ಪಾಕಿಸ್ತಾನ ಮತ್ತು ಭಾರತದ ನಡುವೆ ಆ, ಒಂದು ರೀತಿ ಯುದ್ಧ ಕಲಹ ಆರಂಭ ಆಗಿದ್ದೇ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೀಗ ಪಾಕಿಸ್ತಾನವೇ ಅಂದ್ರೆ ಪಾಕಿಸ್ತಾನದ ಸರ್ಕಾರದ ಜ ಜನರಲ್ ಅಡ್ವೊಕೇಟ್ ಜನರಲ್ಲೇ ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಕಾಶ್ಮೀರದ ಕಳೆದ ಎರಡು ವಾರಗಳ ಹಿಂದೆಯಾದ ಹಿಂದೆಯಷ್ಟೇ ಕಾಶ್ಮೀರ ಕವಿ ಫರ್ಹದ್ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ದೇ ಇಸ್ಲಾಮಾಬಾದ್ನ ಕೋರ್ಟ್ನಲ್ಲಿ ನಡೆದಂತಹ ಏನು ವಾದ ವಿವಾದ ಏನಿತ್ತು, ಈ ಒಂದು ವಾದ ವಿವಾದದಲ್ಲಿ ಆ ಪಾಕಿಸ್ತಾನದ ಅಡ್ವೊಕೇಟ್ ಜನರಲ್ ಏನಿದ್ದಾರೆ ಇವರು ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಸ್ಪಷ್ಟನೆಯಲ್ಲಿ ಬಹಳ ಪ್ರಮುಖವಾಗಿ ಏನು ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ ಇದು ನಮ್ಮ ನೆಲ ಅಲ್ಲ, ಅದು ವಿದೇಶಿ ನೆಲ ಎನ್ನುವಂತಹ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿಗೆ it is very clear Smita, ಇದು ಭಾರತಕ್ಕೆ ಸೇರಿದ್ದು ಎನ್ನುವಂತಹ ನಿಲುವನ್ನ ಏನು ಪಾಕಿಸ್ತಾನ ಸ್ವತಃ ಕೋರ್ಟ್ನಲ್ಲಿ ಒಪ್ಪಿಕೊಂಡಿರುವಂಥದ್ದು. ಈಗಾಗಲೇ ಏನು ಸ್ವತಂತ್ರ ನಂತರದಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿಂಗಡಣೆ ಏನಾಯಿತು, ವಿಂಗಡಣೆಯ ನಂತರದಲ್ಲೇ ಶುರುವಾಯಿತು ಪಾಕ್ ಆಕ್ರಮಿತ ಕಾಶ್ಮೀರದ ವಿವಾದ. ಈ ವಿವಾದಕ್ಕೆ ಇದೀಗ ತೆರೆ ಎಳೆಯುವಂತಹ ನಿಟ್ಟಿನಲ್ಲಿ ಈ ಒಂದು ಹೇಳಿಕೆ ಬಹಳಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ಈಗಾಗಲೇ ಏನು ವಿದೇಶಾಂಗ ಸಚಿವರಿರ್ಬೋದು, ಅಮಿತ್ ಶಾ ಅವರಿರ್ಬೋದು, ಹಾಗೆಯೇ ಪ್ರಧಾನಿ ನರೇಂದ್ರ ಮೋದಿ ಅವರಿರ್ಬೋದು, ಈ ಬಾರಿ ಬಹಳ ಒಂದು ಮಹತ್ವದ ಹೇಳಿಕೆಯನ್ನ ಚುನಾವಣೆಯ ಹಿಂದಿನಿಂದನೂ ಕೂಡ ಮಹತ್ವದ ಹೇಳಿಕೆಯನ್ನ ಕೊಡ್ತಾ ಬಂದ್ರು. ಪಾಕ್ ಆಕ್ರಮಿತ ಕಾಶ್ಮೀರವನ್ನ ನಾವು ಪಡೆದುಕೊಳ್ತೀವಿ, ಅದು ನಮ್ಮ ನೆಲ ಎನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಇದೀಗ ಪಾಕಿಸ್ತಾನವೇ ಒಪ್ಪಿಕೊಂಡಂತಾಗಿದೆ. ಮುಂದಿನ ದಿನಗಳಲ್ಲಿ ಏನು ಇದರ ಬಗ್ಗೆ ಭಾರತ ತನ್ನ ನಿಲುವನ್ನ ಸ್ಪಷ್ಟ ಏರ್ಪಡಿಸಿತ್ತು, ಹಿಂದೆ ತಮ್ಮ ನಿಲುವನ್ನ ಸ್ಪಷ್ಟಪಡಿಸಿತ್ತು, ಅದೇ ನಿಲುವನ್ನ ಮುಂದುವರಿಸುವಂತಹ ಎಲ್ಲ ಕೆಲಸವನ್ನು ಕೂಡ ಭಾರತ ಮಾಡುತ್ತೆ. ಇದಕ್ಕೆ ವಿದೇಶಾಂಗ ಸಚಿವಾಲಯ ಕೂಡ ಹಿಂದೆ ಹೇಳಿಕೆಯನ್ನ ಕೊಟ್ಟಿತ್ತು.
Right
ಅಂದ್ರೆ pok ಇದು ಭಾರತಕ್ಕೆ ಸೇರಿದ್ದು ಎನ್ನುವಂತಹ ಹೇಳಿಕೆಯನ್ನ ಕೊಟ್ಟಿತ್ತು. ಇದನ್ನು ನಾವು ಪಡೆದೇ ಪಡಿತೀವಿ ಎನ್ನುವಂತಹ ಸ್ಪಷ್ಟ ಸಂದೇಶವನ್ನ ಪಾಕಿಸ್ತಾನಕ್ಕೆ ರವಾನೆ ಮಾಡಿತ್ತು. ಇನ್ನು ವಿಶ್ವಸಂಸ್ಥೆಯಲ್ಲೂ ಕೂಡ ಇದೇ ಗಟ್ಟಿ ನಿರ್ಧಾರವನ್ನ.
ರೈಟ್ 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 ಧನ್ಯವಾದ ನಟೇಶ್ ಮಾಹಿತಿಗಾಗಿ.